ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಶಾಲೆಯ ಬಗ್ಗೆ ಪ್ರಬಂಧ, ಶಾಲೆಯ ಬಗ್ಗೆ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಮೊದಲನೇದಾಗಿ ಪೀಠಿಕೆ ನೋಡೋಣ ಬನ್ನಿ. ಶಾಲೆಯ ಬಗ್ಗೆ ಪ್ರಬಂಧದಲ್ಲಿ ಶಿಕ್ಷಣವು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಪ್ರಮುಖ ಭಾಗವಾಗಿದೆ. ಶಿಕ್ಷಣವು ಪ್ರತಿಯೊಂದ ವ್ಯ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಪ್ರಮುಖ ಭಾಗವಾಗಿದೆ. ನಮಗೆ ಶಿಕ್ಷಣವು ಸಿಗುವುದು ಶಾಲೆ ಎಂಬ ದೇವಾಲಯದಲ್ಲಿ. ನಮಗೆ ಶಿಕ್ಷಣವು ಸಿಗುವುದು ಶಾಲೆ ಎಂಬ ದೇವಾಲಯದಲ್ಲಿ. ಶಾಲೆ ಎಂದರೆ ನಾವು ಶಿಕ್ಷಣ ಪಡೆಯುವ ಸುಂದರ ಸ್ಥಳ. ಶಾಲೆ ಎಂದರೆ ಶಿಕ್ಷಣ ಪಡೆಯುವ ಸುಂದರ ಸ್ಥಳ. ಶಾಲೆಯನ್ನು ಜ್ಞಾನದ ದೇವಾಲಯ ಎಂದು ಕರೆಯುತ್ತೇವೆ. ಶಾಲೆಯನ್ನು ಜ್ಞಾನದ ದೇವಾಲಯ ಎಂದು ಕರೆಯುತ್ತೇವೆ. ವಿವರಣೆ: ನನ್ನ ಶಾಲೆಯು ತುಂಬ ಸುಂದರವಾಗಿದೆ. ನನ್ನ ಶಾಲೆಯು ತುಂಬ ಸುಂದರವಾಗಿದೆ. ನನ್ನ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಕರಿದ್ದಾರೆ. ನನ್ನ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಕರಿದ್ದಾರೆ. ನನ್ನ ಶಾಲೆಯಲ್ಲಿ ಆಟದ ಮೈದಾನ, ಸುತ್ತಲೂ ಗಿಡ ಮರಗಳು, ತಂಪಾದ ಗಾಳಿ, ದೊಡ್ಡ ದೊಡ್ಡ ಕೊಠಡಿಗಳು ಇವೆ. ನನ್ನ ಶಾಲೆಯಲ್ಲಿ ತಂಪಾ ಆಟದ ಮೈದಾನ, ಸುತ್ತಲ ಗಿಡ ಮರಗಳು, ತಂಪಾದ ಗಾಳಿ, ದೊಡ್ಡ ದೊಡ್ಡ ಕೊಠಡಿಗಳು ಇವೆ. ಇನ್ನು ನಾನು ನನ್ನ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹಾಗೆ ನಾನು ನನ್ನ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹಾಗೆ ನನ್ನ ಶಾಲೆಯಲ್ಲಿ ನಾನು ಕಳೆಯುವ ಪ್ರತಿ ಕ್ಷಣವನ್ನು ಪ್ರೀತಿಸುತ್ತೇನೆ. ನನ್ನ ಶಾಲೆ ಬಗ್ಗೆ ಹೇಳಬೇಕಂದ್ರೆ ನಾನು ಆ ಶಾಲೆಯಲ್ಲಿ ಕಳೆಯುವಂಥ ಪ್ರತಿ ಕ್ಷಣವನ್ನು ಪ್ರೀತಿಸುತ್ತೇನೆ. ನನ್ನ ಮನೆ ನನಗೆ ಮೊದಲನೇ ಮನೆಯಾದರೆ ನನ್ನ ಶಾಲೆ ನನ್ನ ಎರಡನೇ ಮನೆಯಾಗಿದೆ. ನನ್ನ ಶಾಲೆ ನನ್ನ ಎರಡನೇ ಮನೆಯಾಗಿದೆ. ನಾನು ನನ್ನ ಹೆಚ್ಚಿನ ಸಮಯವನ್ನು ನಾನು ನನ್ನ ಶಾಲೆಯಲ್ಲಿ ಕಳೆಯುತ್ತೇನೆ. ನಾನು ನನ್ನ ಹೆಚ್ಚಿನ ಸಮಯವನ್ನು ನನ್ನ ಶಾಲೆಯಲ್ಲೇ ಕಳೆಯುತ್ತೇನೆ. ಇನ್ನು ಕೊನೆಯದಾಗಿ ಉಪಸಂಹಾರ. ನನ್ನ ಶಾಲೆಯು ತುಂಬ ಸುಂದರ. ನನ್ನ ಶಾಲೆಯು ತುಂಬ ಸುಂದರ. ಭೂಮಿಯ ಮೇಲಿನ ಸ್ವರ್ಗದಂತೆ ನನ್ನ ಶಾಲೆ. ಭೂಮಿಯ ಮೇಲಿನ ಸ್ವರ್ಗದಂತೆ. ನನ್ನ ಶಿಕ್ಷಕರ ತಂದೆ ತಾಯಿಯಂತೆ. ನನ್ನ ಶಿಕ್ಷಕರು ನನ್ನ ತಂದೆ ತಾಯಿಯಂತೆ. ನಿಜವಾದ ಸ್ವರ್ಗವೆಂದರೆ ಅದು ನನ್ನ ಶಾಲೆ. ನಿಜವಾದ ಸ್ವರ್ಗವೆಂದರೆ ಅದು ನನ್ನ ಶಾಲೆ. ಮುದ್ದಾದ ಸ್ನೇಹಿತರು, ಪ್ರೀತಿ ಮಾಡುವ ಶಿಕ್ಷಕರು, ಅದು ನನ್ನ ಶಾಲೆಯಲ್ಲಿ. ನನ್ನ ಶಾಲೆಯೇ ನನ್ನ ಹೆಮ್ಮೆ. ನಿಜವಾದ ಸ್ವರ್ಗ ಎಂದರೆ ಅದು ನನ್ನ ಶಾಲೆ. ಮುದ್ದಾದ ಸ್ನೇಹಿತರು, ಪ್ರೀತಿ ಮಾಡುವ ಶಿಕ್ಷಕರು, ಅದು ನನ್ನ ಶಾಲೆಯಲ್ಲಿ. ನನ್ನ ಶಾಲೆ ನನ್ನ ಹೆಮ್ಮೆ ಅಂತ ಹೇಳ್ತಾ ಒಂದು ಪುಟ್ಟ ಶಾಲೆಯ ಬಗ್ಗೆ ಇರುವಂಥ ಇದೊಂದು ಪುಟ್ಟ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.